ನಿಮ್ ಸಪೋರ್ಟು, ನಿಮ್ ಮೀಡಿಯಾ ಮತ್ತೆ ಪ್ರೆಸ್ ಅವ್ರ ಸಪೋರ್ಟ್ ಇಂದ ಈ ಸಿನಿಮಾ ಅಷ್ಟು ಜನಕ್ಕೆ ತಲುಪುತ್ತೆ ಅಂತ ನಮ್ಗೊಂದು ನಂಬಿಕೆ ಇದೆ. ಸೊ ನೀವೆಲ್ಲರೂ ಸಪೋರ್ಟ್ ಮಾಡಿ. ಆಮೇಲೆ ಆಡಿಯನ್ಸ್ ರಿಯಾಕ್ಷನ್ ಇದೆಲ್ಲ ನೋಡ್ತಾ ಇದ್ರೆ ಸಿನಿಮಾ ವಿನ್ ಆಗುತ್ತೆ ಅಂತ ಒಂದು ಕಾನ್ಫಿಡೆನ್ಸ್ ಇದೆ. ಸೊ ಎಲ್ರು ಸಪೋರ್ಟ್ ಮಾಡಿ. Thank you.
ನಿಮ್ಮ ಆಕ್ಟಿಂಗ್ ಗೆ ಒಳ್ಳೆ ಮಾರ್ಕ್ಸ್ ಬರ್ತಾ ಇದೆ.
ಅದನ್ನ ಇದಕ್ಕೆಲ್ಲ ಕಾರಣ ನಮ್ಮ ಡೈರೆಕ್ಟರ್ ಸಾಗರ್ ಸರ್ ಮತ್ತೆ ಪ್ರತಿಯೊಬ್ಬರು ಆರ್ಟಿಸ್ಟ್ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಯಾವ ತರ ಅಂದ್ರೆ, ಸೀನ್ ಪೇಪರ್ ಬಂದಾಗ ಇದನ್ನ ಮಾಡ್ಬೇಕು, ಆಮೇಲೆ ಸೀನಿಯರ್ ಆಕ್ಟರ್ ಜೊತೆಗೆ ಯಾವ ತರ ಆಕ್ಟ್ ಮಾಡ್ಬೇಕು, ಪ್ರತಿಯೊಂದು ಸೀನು, ಆಕ್ಟಿಂಗ್ ಅಂದ್ರೆ ಎಕ್ಸ್ಪ್ರೆಷನ್ ಆಗಿರ್ಬೋದು, ಡೈಲಾಗ್ ಡೆಲಿವರಿ ಯಾವ ತರ, ಮತ್ತೆ ಫುಲ್ ಹ್ಯಾಂಡ್ ಯಾವ ತರ ಯೂಸ್ ಮಾಡ್ಬೇಕು, ಪ್ರತಿಯೊಂದು ಇದಕ್ಕೆ ನಮ್ಮ ಡೈರೆಕ್ಟರ್ ಸಾಗರ್ ಸರ್ ಮತ್ತೆ ನಮ್ಮ ಎಲ್ಲ ಸೀನಿಯರ್ ಆಕ್ಟರ್ ಮತ್ತೆ ನಮ್ಮ ಹರ್ಷಿತಾ ಅವರು ತುಂಬಾ ಸಪೋರ್ಟ್ ಮಾಡಿದ್ದಾರೆ.
ತುಂಬಾ ಖುಷಿ ಆಗ್ತಾ ಇದೆ. ಆಕ್ಚುಲಿ ನನ್ಗೆ ಮೂವಿ ನೋಡಕ್ಕೆ 2-3 ಟೈಮ್ಸ್ ಚಾನ್ಸ್ ಸಿಕ್ಕಿತ್ತು, ಬಟ್ ನಾನು ನೋಡಿರ್ಲಿಲ್ಲ. ಆಡಿಯನ್ಸ್ ಜೊತೆನೆ ನೋಡ್ಬೇಕು ಅಂತ ವೇಟ್ ಮಾಡ್ತಿದ್ದೆ. ಸೊ ತುಂಬಾ ಖುಷಿ ಆಯ್ತು ಈ ತರ ಒಂದ್ ಮೂವಿಲಿ ನಾನು ಇಂತ ಒಳ್ಳೆ ಕ್ಯಾರೆಕ್ಟರ್ ಪ್ಲೇ ಮಾಡೋ ಅವಕಾಶ ಸಿಕ್ಕಿದ್ದು. ಅಂಡ್ ಅದೇ ನೀವು ಎಲ್ಲ ನೋಡ್ದಾಗೆ ನಾವು ತುಂಬಾ ಚೆನ್ನಾಗಿ ಮಾಡಿದೀವಿ ವರ್ಕ್, ಬಟ್ ಆ ವರ್ಕ್ ತುಂಬಾ ಚೆನ್ನಾಗಿ ರೀಚ್ ಆಗ್ಬೇಕು ಎಲ್ರಿಗೂ. ಎಲ್ಲಾರು ಬಂದು ನೋಡಿ, ಖಂಡಿತ ನಿಮ್ಗೆ ಮೂವಿ ತುಂಬಾ ಇಷ್ಟ ಆಗುತ್ತೆ ಅಂತ ನಂಬಿದೀನಿ. ಸೊ ಯಾವಾಗ್ಲೂ ಸಪೋರ್ಟ್ ಮಾಡಿ, ಹೊಸಬ್ರು ಸಪೋರ್ಟ್ ಮಾಡಿ, ಒಳ್ಳೆ ಮೂವೀಸ್ ನ ಸಪೋರ್ಟ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತೀನಿ.
ತುಂಬಾ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ ಸಾಗರ್ ಸರ್. ಪ್ರತಿಯೊಂದು ಕ್ಯಾರೆಕ್ಟರ್ಗಳನ್ನು ಕೂಡ ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ. ನಂದಾಗಿರ್ಬೋದು, ರವಿಶಂಕರ್ ಸರ್ ಆಗಿರ್ಬೋದು, ಪ್ರಮೋದ್ ಶೆಟ್ಟಿ ಅವ್ರದ್ದಾಗಿರ್ಬೋದು, ಶ್ರುತಿ ಮೇಡಮ್ ಆಗಿರ್ಬೋದು. ನಮ್ಮ ಹೀರೋ ತುಂಬಾ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ ಫಸ್ಟ್ ಸಿನಿಮಾದಲ್ಲೂ. ಹೀರೋಯಿನ್ ಕೂಡ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ. ನಿಮ್ಮೆಲ್ಲರೂ ಸಪೋರ್ಟ್ ಇರ್ಲಿ ಸೂರ್ಯ ಚಿತ್ರದ ಮೇಲೆ ಅಂತ ಕೇಳ್ಕೊತೀನಿ.
ಸೂರ್ಯ ಚಿತ್ರದಲ್ಲಿ ಸರ್ಕಲ್ ನಾಗ ಅನ್ನೋ ಒಂದು ಪಾತ್ರ ಮಾಡಿದ್ದೀನಿ. ಸಂಕ್ರಾಂತಿಗೆ ಮೊದಲನೇ ಕನ್ನಡ ಸಿನಿಮಾ ರಿಲೀಸ್. ದಯವಿಟ್ಟು ಕನ್ನಡ ಪ್ರೇಕ್ಷಕರು ಎಲ್ಲರೂ ಬಂದು ಹೊಸ ಸಿನಿಮಾನ ಗೆಲ್ಲಿಸ್ಬೇಕು ಅಂತ ಕೇಳ್ಕೊತೀನಿ. ಈ ಚಿತ್ರದಲ್ಲಿ ಅಂಡರ್ ವರ್ಲ್ಡ್ ಜೊತೆಗೆ ತಾಯಿ ಸೆಂಟಿಮೆಂಟ್, ಆಮೇಲೆ ದೊಡ್ಡ ಕಲಾವಿದರ ಬಳಕೆ, ರವಿಶಂಕರ್ ಸರ್ ಇರ್ಬೋದು, ಶ್ರುತಿ ಮೇಡಮ್ ಇರ್ಬೋದು, ಪ್ರಮೋದ್ ಶೆಟ್ಟಿ ಅವರು ಇರ್ಬೋದು, ತುಂಬಾ ಒಳ್ಳೆ ಪ್ರಯತ್ನ ಮಾಡಿದ್ದಾರೆ. ಎಲ್ರೂ ಬಂದು ಚಿತ್ರನ ನೋಡಿ ಬೆಂಬಲಿಸಿ ಅಂತ ಕೇಳ್ಕೊತೀನಿ. ಧನ್ಯವಾದ.
ರಿಲ್ಯಾಕ್ಸ್ ಅಂದ್ರೆ ಅಷ್ಟು ಖುಷಿಯಾಗಿದೆ. ಅಂದ್ರೆ ನಾನು ಖುಷಿ ಪಟ್ಟೆ ಅನ್ನೋಕ್ಕಿಂತ ನಾನು 200 ಟೈಮ್ ನೋಡಿದೀನಿ ಸಿನಿಮಾನ ಮಾಡ್ಬೇಕಾದ್ರೆ. ಬಟ್ ನನಗಿಂತ ನಾನು ಇಲ್ಲಿ ನಿಂತ್ಕೊಂಡು ಜನರ ಮನ್ಸಲ್ಲಿ ಏನ್ ಬಂತೋ ಆ ರಿಯಾಕ್ಷನ್ ನೋಡಿ ತುಂಬಾ ಖುಷಿಯಾಗಿದೆ. ಸಿನಿಮಾ ಚೆನ್ನಾಗಿದೆ. ಹೀರೋಯಿಸಮ್, ಆಮೇಲೆ ಎಲ್ಲಾ ತರದ ಸ್ಟೋರಿ ಇದೆ ಇದ್ರಲ್ಲಿ. ಲವ್ ಸ್ಟೋರಿ ಇರ್ಬೋದು, ಆಮೇಲೆ ತಾಯಿ ಮಗನ ಸೆಂಟಿಮೆಂಟ್ ಇರ್ಬೋದು, college story, school love, college love story, women traffic, 30 years back ಒಂದು 30 years back Bengaluru under world story ಇದೆ. ಪ್ರತಿ ಒಂದು ಇದೆ. ನಾನು ಎಲ್ರ ಹತ್ರ ಕೇಳ್ಕೊಳ್ಳೋದೊಂದೇ, ಸಿನಿಮಾ ಚೆನ್ನಾಗಿ ಮಾಡಿದೀನಿ, ಚೆನ್ನಾಗಿದೆ. ದಯವಿಟ್ಟು ಸಿನಿಮಾ ಬಂದು ಥಿಯೇಟರ್ಗೆ ಬಂದು ನೋಡಿ. ನನ್ನ ರಿಕ್ವೆಸ್ಟ್, ಥಿಯೇಟರ್ಗೆ ಬಂದು ನೋಡಿ ಸಿನಿಮಾ. ನಾನು ಇನ್ನೊಂದು ಹೇಳಕ್ ಇಷ್ಟಪಡ್ತೀನಿ, ಚೆನ್ನಾಗಿ ಮಾಡಿರೋ ಸಿನಿಮಾನ ಬಂದು ನೀವು ದುಡ್ಡು ಕೊಟ್ಟು ನೋಡಿದ್ರೆ, ನಿಮ್ಗೆ ಎಂಟರ್ಟೈನ್ಮೆಂಟ್ ಸಿಕ್ಕರೆ, ಖಂಡಿತ ನೀವು ಖುಷಿ ಆದ್ರೆ ನೀವು ಇನ್ನೊಂದಷ್ಟು ಜನಕ್ಕೆ ಹೋಗಿ ಹೇಳಿ. ನಿಮ್ಗೆ ಏನ್ ಅನ್ಸುತ್ತೆ, ಸ್ಟ್ರೈಟ್ ನಮ್ ಪರವಾಗಿ ಹೇಳಿ ಚೆನ್ನಾಗಿದೆ ಅಂತಲ್ಲ, ಸಿನಿಮಾದಲ್ಲಿ ಏನಿದೆನೋ ಅದನ್ನ ಸ್ಟ್ರೈಟ್ ಫಾರ್ವರ್ಡ್ ಆಗಿ ಹೇಳಿ. ಚೆನ್ನಾಗಿಲ್ಲ ಅಂದ್ರೆ ನೇರವಾಗಿ ಚೆನ್ನಾಗಿಲ್ಲ ಅಂತ ಹೇಳಿ ಜನಕ್ಕೆ ಹೇಳಿ. ಚೆನ್ನಾಗಿದೆ ಅಂದ್ರೆ ಚೆನ್ನಾಗಿದೆ ಅನ್ನೋದನ್ನ ತಲುಪಿಸಿ ಅಂತ. ಯಾಕಂದ್ರೆ ಸಿನಿಮಾ ಥಿಯೇಟರ್ಗೆ ನಾನ್ ಪಾಸಿಟಿವ್, ನಾನು 100ಗೆ 200% ಪಾಸಿಟಿವ್. ಜನ ಚೆನ್ನಾಗಿರೋ ಸಿನಿಮಾನ ನೋಡ್ತಾ ಇದಾರೆ, ನೋಡ್ತಾರೆ, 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 ಥಿಯೇಟರ್ಗೆ ಬರ್ತಾರೆ. ಥಿಯೇಟರ್ ಅಲ್ಲಿ ಜನ ನಂದು ಟೇಕಪ್ ತಗೊಂಡು ಮೌತ್ ಟಾಕ್ ಅನ್ನ ರೈಸ್ ಆಗಿ ಒಳ್ಳೆ ಮಟ್ಟಕ್ಕೆ ನನ್ನ ಸಿನಿಮಾ ತಲುಪುತ್ತೆ ಅನ್ನೋದು ನಂಗೆ ತುಂಬಾ ವಿಶ್ವಾಸ ಇದೆ. ಎಲ್ರಿಗೂ ಧನ್ಯವಾದ. ಈಗ ಬಂದು ಎಲ್ರು ಯಾರು ನೋಡಿದ್ರೆ, ನಮ್ಗೆ ಸಪೋರ್ಟ್ ಮಾಡಿದ್ರ, ಹಾಗೆ ನೀವು ಎಲ್ರು ನನ್ಗೆ ಸಪೋರ್ಟ್ ಮಾಡ್ಬೇಕು. ನಿಮ್ಗೆ ಏನ್ ಎಲ್ರು ಹತ್ರನು ಕೇಳೋದು, ನಿಮ್ಗೆ ಏನ್ ಅನ್ಸಿದೆ ಸ್ಟ್ರೈಟ್ ಆಗಿ ಹೇಳಿ. ಚೆನ್ನಾಗಿಲ್ಲ ಅಂದ್ರೆ ಸರ್, ಯಾಕೆ ಅಂದ್ರೆ ಜನರಿಗೆ, ಆಡಿಯನ್ಸ್ಗೆ ಒಂದು ಎಲ್ಲರ ಮೇಲೂ ಒಂದು ಅಪನಂಬಿಕೆ ಬಂದಂಗಾಗಿದೆ.